ಇದು ಕೇವಲ ಆರಂಭವಷ್ಟೇ. ಇದೊಂದು ದೀರ್ಘ ಪ್ರಯಾಣವಾಗಬೇಕು. ಆ ದೀರ್ಘ ಪ್ರಯಾಣದಲ್ಲಿ ನಾವು ಹಿಂದಿರುಗಿ ನೋಡಿ ಮರೆತದ್ದನ್ನು ಅಥವಾ ಗಳಿಸಿಕೊಳ್ಳದೆ ಇದ್ದದ್ದನ್ನು ಮತ್ತೆ ಮರುಗಳಿಸಿಕೊಳ್ಳುವ ಹಾಗೆ ಆಗಬೇಕು. ಅಂಥದೊಂದು ಆಶಯವನ್ನು ತಮ್ಮ ದಿಕ್ಸೂಚಿ ನುಡಿಗಳಲ್ಲಿ ನಮಗಾಗಿ ನೀಡಿದ್ದಾರೆ ಡಾಕ್ಟರ್ ರಾಮಕೃಷ್ಣ ಶರ್ಮಾ. ಅವರ ನುಡಿಗಳನ್ನು ಆಲಿಸ್ತಿದ್ದಾಗೆ ನಮಗೆ ಅನ್ನಿಸಿದ್ದಿಷ್ಟು, ಈ ಗಡಿಯಾರ ಸದ್ಯಕ್ಕೆ ನಮ್ಮೆಲ್ಲರ ಪಾಲಿಗೆ ಖಳನಾಯಕ ಆಗಿದೆ ಅನ್ನೋದು.
ಕೇರಳ ಶೈಲಿ ಪಾಠ ಆಗಬೇಕಂತ, ಕೇರಳ ಶೈಲಿ ಪಾಠ ಆಗಬೇಕಂತ
ಒಂದು ಅಂಶವನ್ನ ನಾವೆಲ್ಲರೂ ಮನದಟ್ಟು ಮಾಡಿಕೊಳ್ಳೋಣ. ಗಾಯನ ಸಮಾಜದಲ್ಲಿ ಕೆಲವೇ ಕುರ್ಚಿಗಳು ಭರ್ತಿಯಾಗಿದ್ದಿರಬಹುದು, ಹಲವು ಖಾಲಿ ಕುರ್ಚಿಗಳು ಇಲ್ಲಿದ್ದಿರಬಹುದು. ಆದರೆ ಭರ್ತಿ ಆಗಿರುವ ಆ ಕೆಲವು ಕುರ್ಚಿಗಳಲ್ಲಿ ಉಪಸ್ಥಿತರಾಗಿ ಇರುವಂಥವರು ಅನೇಕ ಅನೇಕ ಮಂದಿಗೆ ಸಮನಾಗಿರುವಂಥವರು, ಅಷ್ಟು ಘನತೆಯ ವ್ಯಕ್ತಿತ್ವದಂಥವರು. ಹೀಗಾಗಿ ಈ ಸಮ್ಮೇಳನಕ್ಕೆ ಒಂದು ದೊಡ್ಡದಾದ ಮಹತ್ವವಿದೆ. ಈಗಾಗಲೇ ಡಾಕ್ಟರ್ ಶರ್ಮಾ ಅವರು ತಿಳಿಸಿದ ಹಾಗೆ ಈ ಸಮ್ಮೇಳನಕ್ಕೆ ಹಲವಾರು ಮೌಲಿಕ ನಿರೀಕ್ಷೆಗಳಿವೆ. ನಾವೆಲ್ಲರೂ ಒಟ್ಟಾಗಿ ಈ ನಿರೀಕ್ಷೆಗಳನ್ನು ನಿಜ ಮಾಡುವಂಥ ಮಹತ್ತರ ಜವಾಬ್ದಾರಿಯೂ ಸಹ ನಮ್ಮದೇ. ಉದ್ಘಾಟನಾ ಸಮಾರಂಭದ ಮುಖೇನ ಈ ಜವಾಬ್ದಾರಿಯನ್ನು ನಾವೆಲ್ಲರೂ ನೆನಪಿಸಿಕೊಂಡಿದ್ದೇವೆ. ಇನ್ನು ಮುಂದಿನ ಹಂತಕ್ಕೆ ಸಾಗುವಂಥ ಸಮಯ, ಅದುವೇ ವಿಚಾರ ಮಂಥನಕ್ಕೆ ಅಣಿಯಾಗುವಂಥ ವಿಚಾರ ಗೋಷ್ಠಿಗಳು.
ಪೇಜಾವರ ಸ್ವಾಮಿಗಳು ಬರ್ತಿದ್ದಾರೆ ಈಗ. ಅದಕ್ಕೆ ಮುಂಚೆ ಅದೇ ವೇದಘೋಷ ಆಗ್ತಾ ಇದೆ, 15 ನಿಮಿಷ ಕೇರಳ ಪರವಾಗಿಲ್ಲ, ಅವ್ರು ಬರೋ ತನಕ.
ಪೂಜ್ಯ ಪೇಜಾವರ ಶ್ರೀಗಳು ಈ ವೇದಿಕೆಗೆ ಆಗಮಿಸಲಿದ್ದಾರೆ. ಈ 3 ದಿವಸಗಳ ವೇದ ವಿಜ್ಞಾನ ಸಮ್ಮೇಳನಕ್ಕೆ ತಮ್ಮ ಶುಭಾಶೀರ್ವಾದವನ್ನು ನೀಡಲಿದ್ದಾರೆ. ಆ ನಂತರ ವಿಚಾರಗೋಷ್ಠಿಯ ಆರಂಭ. ಪ್ರಥಮ ವಿಚಾರಗೋಷ್ಠಿ, ಈ ವಿಚಾರಗೋಷ್ಠಿಯಲ್ಲಿ ನಮ್ಮೊಟ್ಟಿಗೆ ಡಾಕ್ಟರ್ ವಂಶಿ ಕೃಷ್ಣ ಘನಪಾಠಿಗಳು ಮೈಸೂರಿನಿಂದ ಆಗಮಿಸಿರುವಂಥವರು. ಅಂತೆಯೇ ಉಪನ್ಯಾಸಕರಾಗಿ ನಮ್ಮೊಟ್ಟಿಗೆ ಕಲ್ಲಿಕೋಟೆಯ ಡಾಕ್ಟರ್ MR Rajesh, ಮೈಸೂರಿನ ವಿದ್ವಾನ್ ಮಂಜುನಾಥ ಶ್ರೌತಿ ಮತ್ತು ಬೆಂಗಳೂರಿನ ಶ್ರೀಮತಿ ಶ್ರದ್ಧಾ ಪ್ರಮೋದ್ ಅವರು. ಕೆಲವೇ ಕ್ಷಣಗಳಲ್ಲಿ ಪರಮಪೂಜ್ಯ ಶ್ರೀಗಳು ಆಗಮಿಸುವ ಕಾರಣ ಅವರ ಆಗಮನದ ನಂತರ, ಅವರ ಆಶೀರ್ವಚನವನ್ನು ಪಡೆದ ನಂತರ ಗೋಷ್ಠಿಯ ಆರಂಭ. ಈಗ ವೇದ ಘೋಷ ಮುಂದುವರಿಯಲಿದೆ. Thank you so much for your rendition, sirs. Kerala ಶೈಲಿಯಲ್ಲಿ ಈ ಋಗ್ವೇದ ಪಠಣವನ್ನು ಆಗು ಮಾಡಿಕೊಟ್ಟು ಒಂದು ವಿಭಿನ್ನ ಅನುಭವವನ್ನೇ ನೀಡಿದ್ದಾರೆ ಈ ವಿದ್ವಾಂಸರುಗಳು. ಅವರಿಗೆ ನಮ್ಮ ಗೌರವಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ಬಂಧುಗಳೇ, ವಯಂ ಸ್ಯಾಮ ಪತಯೋರಯೀಣಾಮ್ ಅನ್ನುವಂತಹ ಸಾಲುಗಳು ಯಜುರ್ವೇದದಲ್ಲಿ. ನಾವು ಸಂಪತ್ತಿನ ಒಡೆಯರಾಗೋಣ, ಜ್ಞಾನ ಸಂಪತ್ತಿನ ಒಡೆಯರಾಗುವಂತಹ ಅತ್ಯಪೂರ್ವ ಅವಕಾಶ ನಮ್ಮೆಲ್ಲರಿಗೆ ಈ ಆರ್ಷಧಾರ ಸಮ್ಮೇಳನದ ಮುಖೇನ. ಸಮ್ಮೇಳನದ ಪ್ರತಿ ಆಶಯವು ಅತ್ಯಂತ ಯಶಸ್ವಿಯಾಗಲಿ ಅನ್ನುವ ಆಶೀರ್ವಾದವನ್ನ ನಮ್ಮೆಲ್ಲರಿಗೆ ನೀಡುವ ಸಲುವಾಗಿ ಆತ್ಮೀಯರೇ, ನಮ್ಮ ಜೊತೆಯಲ್ಲಿ ನಮ್ಮನ್ನ ಆಶೀರ್ವದಿಸುವ ಸಲುವಾಗಿ ಪರಮ ಪೂಜ್ಯ ಶ್ರೀ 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 ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅವರ ಆಶೀರ್ವಚನಕ್ಕಾಗಿ ಭಕ್ತಿಪೂರ್ವಕ ಗೌರವಪೂರ್ವಕ ಕೋರಿಕೆ. ಪೂರ್ವ ಜ್ಞಾನ ಭಂಡಾರವನ್ನ ನಾವೆಲ್ಲರೂ ಅರಿಯುವಂತಾಗಲಿ ಎಂಬ ಆಶೀರ್ವಾದವನ್ನು ನಮಗಾಗಿ ನೀಡಿದ್ದಾರೆ ಪರಮ ಪೂಜ್ಯ ಶ್ರೀಗಳು. ಅವರಿಗೆ ಇದೀಗ ಭಕ್ತಿ ಸಮರ್ಪಣೆ, ಗೌರವ ಸಮರ್ಪಣೆ ಧರ್ಮ ಜಾಗೃತಿ ಟ್ರಸ್ಟ್ ಮತ್ತು ಉಜ್ಜಯಿನಿ ವೇದವಿದ್ಯಾ ಪ್ರತಿಷ್ಠಾನದ ವತಿಯಿಂದ. ದಯಮಾಡಿ ವಿದ್ವಾಂಸರು ಕೃಷ್ಣ ಭಟ್ಟ ಘನಪಾಠಗಳು ಅಂಡ್ ಆಲ್ಸೋ ಮಿಸ್ಟರ್ ಸ್ವದೇಶ್ ಅಗರ್ವಾಲ್ ಇವರಿಬ್ಬರು ಒಟ್ಟುಗೂಡಿ ಈ ಭಕ್ತಿ ಸಮರ್ಪಣೆಯನ್ನ ಆಗು ಮಾಡಿಕೊಡ್ಬೇಕಾಗಿ ಕೋರಿಕೆ. ಆರಂಭ ಈ ಗೋಷ್ಠಿಯನ್ನ ನಡೆಸಿಕೊಡಲು ಒಪ್ಪಿಕೊಂಡಿದ್ದಾರೆ ಹಿರಿಯರಾದ ಡಾಕ್ಟರ್ ವಂಶಿ ಕೃಷ್ಣ ಘನಪಾಠಿಗಳು. ಅವರು ಇದೀಗ ಈ ಗೋಷ್ಠಿಯನ್ನ ಆರಂಭಗೊಳಿಸಿಕೊಡಬೇಕಾಗಿ ಕೋರಿಕೆ. ಈ ಗೋಷ್ಠಿಯಲ್ಲಿ ಉಪನ್ಯಾಸಕರಾಗಿ ಭಾಗಿಗಳು ಡಾಕ್ಟರ್ MR Rajesh ಕಲ್ಲಿಕೋಟೆಯಿಂದ. May we request Doctor MR Rajesh to kindly come up on the dais. Doctor MR Rajesh ಈಗಾಗಲೇ ವೇದಿಕೆಯಲ್ಲಿ ನಮ್ಮೊಟ್ಟಿಗೆ ವಿದ್ವಾಂಸರು ಮಂಜುನಾಥ ಶ್ರೌತಿಗಳು ಮೈಸೂರಿನಿಂದ.
ಇದು ಚತುರ್ವೇದ ಭಾಷೆ ಇದೆಯಾ?
ಮೈಸೂರಿನಿಂದ ಆಗಮಿಸಿದ್ದಾರೆ ವಿದ್ವಾಂಸರಾದ ಮಂಜುನಾಥ ಶ್ರೌತಿ ಮತ್ತು ಬೆಂಗಳೂರಿನ ಶ್ರೀಮತಿ ಶ್ರದ್ಧಾ ಪ್ರಮೋದ್. ಕಾರ್ಯಬಾಹುಳ್ಯದ ಕಾರಣ ಡಾಕ್ಟರ್ MR Rajesh ಅವರು ಈ ದಿನ ಬೆಂಗಳೂರನ್ನು ತಲುಪಲಾಗಿಲ್ಲ ಅನ್ನುವಂತಹ ಸುದ್ದಿ ಬಂದಿದೆ.
ಪ್ರಾರಂಭ ಮಾಡೋದು.
ನಮಸ್ಕಾರ. ದಯಮಾಡಿ ಋಗ್ವೇದ ಪಠಣ ಮಾಡುವಂತಹ ವಿದ್ವಾಂಸರು ವೇದಿಕೆಯತ್ತ ಬರಬೇಕಾಗಿ ಕೋರಿಕೆ. ಆತ್ಮೀಯರೇ, ಅನುಭದ್ರಾಹ ಕೃತವೋ ಯಂತು ವಿಶ್ವತಃ, ಮಂಗಳಕರವಾದ ವಿಚಾರಗಳು ಎಲ್ಲೆಡೆಯಿಂದ ನಮ್ಮೆಡೆಗೆ ಬರಲಿ ಅನ್ನುವುದು ನಮ್ಮ ಮನದ ಸದಾಶಯ. ಮಂಗಳಕರವೂ ಜ್ಞಾನವರ್ಧನವೂ ಆದ ವೇದ ವಿಚಾರಗಳು ನಮ್ಮತ್ತ ಬರಲಿ ಅನ್ನುವ ಸದಾಶಯದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ರಾಷ್ಟ್ರೀಯ ವೇದ ವಿಜ್ಞಾನ ಸಮ್ಮೇಳನ, ಅದುವೇ ಆರ್ಷಧಾರ. ಆಷಾಢ ಕೃಷ್ಣ ತೃತೀಯವಾದ ಇಂದಿನಿಂದ ಆರಂಭಗೊಂಡು 3 ದಿವಸಗಳ ಕಾಲ ಈ ವೇದ ವಿಚಾರಗಳ ಜ್ಞಾನಧಾರೆ ಇದನ್ನು ನಮಗಾಗಿ ಆಗು ಮಾಡುತ್ತಿದೆ ಬೆಂಗಳೂರಿನ ಧರ್ಮ ಜಾಗೃತಿ ಟ್ರಸ್ಟ್, ಜೊತೆಯಾಗಿ ನಿಂತಿದೆ ಉಜ್ಜಯಿನಿಯ ಮಹರ್ಷಿ ಸಾಂದೀಪಿನಿ ವೇದ ವಿದ್ಯಾ ಪ್ರತಿಷ್ಠಾನ. 3 ದಿವಸಗಳ ಈ ಜ್ಞಾನೋತ್ಸವಕ್ಕೆ ಹಸುರು ನಿಶಾನೆ ತೋರುವಂತಹ ಉದ್ಘಾಟನಾ ಸಮಾರಂಭವಿದು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ವೇದಿಕೆಯಲ್ಲಿ ನಮ್ಮೊಟ್ಟಿಗೆ ಅತಿಥಿ ಮಹೋದಯರಿದ್ದಾರೆ. ತಾವೆಲ್ಲರೂ ಇಲ್ಲಿದ್ದೀರಿ. ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ಗೌರವಪೂರ್ವಕ ಸುಸ್ವಾಗತ. ವೇದ ಘೋಷದೊಂದಿಗೆ ಈ ಉದ್ಘಾಟನಾ ಸಮಾರಂಭಕ್ಕೆ ಮತ್ತು ಈ 3 ದಿವಸಗಳ ಸಮ್ಮೇಳನಕ್ಕೆ ಚಾಲನೆ. ಋಗ್ವೇದ ಪಠಣ ಬೆಂಗಳೂರಿನ ಅಡ್ಡಗದ್ದೆ ಕೃಷ್ಣಮೂರ್ತಿಯವರು, ಮೈಸೂರಿನ ಸುಧಾಕರ್ ಭಟ್ ಅವರು, ಶ್ರೀರಂಗಪಟ್ಟಣದ ಸದಾನಂದ ಜೋಶಿಯವರು, ಮೈಸೂರಿನ ಯಜ್ಞೇಶ್ವರ ಐತಾಳ್ ಅವರು ಮತ್ತು ಮೈಸೂರಿನವರೇ ಆದ ಶ್ಯಾಮಸುಂದರ ಶರ್ಮಾ ಅವರಿಂದ. ಘೋಷದೊಂದಿಗೆ ಈ ಆರ್ಷಧಾರೆಗೆ ಚಾಲನೆ ನೀಡಿದಂತಹ ಎಲ್ಲರಿಗೆ ನಮ್ಮ ನಮಸ್ಕಾರಗಳು. ಆತ್ಮೀಯರೇ, ಮನುರ್ಭವ ಚಿಂತನಶೀಲನಾಗು ಅನ್ನುವಂತಹ ಕರೆಯನ್ನು ಕೊಟ್ಟಿದೆ ಋಗ್ವೇದ. ಚಿಂತನಶೀಲರಾಗುವ ಸಲುವಾಗಿ ವೇದ ವಿಜ್ಞಾನದತ್ತ ನಾವೆಲ್ಲರೂ ಮುಖ ಮಾಡಿ ನಿಲ್ಲುವಂತಹ ಒಂದು ಅಪರೂಪದ ಅರ್ಥಪೂರ್ಣ ಅವಕಾಶ ನಮ್ಮೆಲ್ಲರ ಪಾಲಿಗೆ ಒದಗಿದೆ ಈ ಆರ್ಷಧಾರ 3 ದಿವಸಗಳ ಸಮ್ಮೇಳನದ ಮುಖೇನ. ಸಮ್ಮೇಳನಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರನ್ನ ಈಗ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ನಿಮ್ಮ ಮುಂದೆ ಇಡಲಿದ್ದಾರೆ ಡಿ.ಎಸ್. ವ್ಯಾಸ ಹಾಗೂ ಚೆನ್ನೇನಹಳ್ಳಿಯ ವೇದ ವಿಜ್ಞಾನ ಗುರುಕುಲದ ನಿರ್ದೇಶಕರು ಆಗಿರುವ ಹಿರಿಯರಾದ ಡಾಕ್ಟರ್ ರಾಮಚಂದ್ರ ಭಟ್ಟ ಕೋಟೆಮನೆ ಅವರು. ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಗಳಿಗಾಗಿ ಡಾಕ್ಟರ್ ರಾಮಚಂದ್ರ ಕೋಟೆಮನೆ ಅವರಿಗೆ ವಂದನೆಗಳು. ಇನ್ನು ಜ್ಯೋತಿ ಬೆಳಗುವಿಕೆಯ ಮುಖೇನ ಈ 3 ದಿವಸಗಳ ಸಮ್ಮೇಳನಕ್ಕೆ ಚಾಲನೆ. ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ನಡೆಸಿಕೊಡ್ಬೇಕಾಗಿ ಕೋರಿಕೆ. ಜ್ಯೋತಿಯ ಮುಖೇನ.
ಓಂ ಅಗ್ನೇ ನಯ ಸುಪಥಾರಾಯೇ.
ಅಸ್ಮಾನ್.
ವಂದನೆಗಳು. ವೇದಗಳ ಕುರಿತಾಗಿ ಆಂಗ್ಲ ತ್ರೈಮಾಸಿಕ ಒಂದು ಬಿಡುಗಡೆಗೆ ಸಜ್ಜಾಗಿದೆ. ಇದನ್ನು ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಲೋಕಾರ್ಪಣೆಗೊಳಿಸಬೇಕಾಗಿ ಕೋರಿಕೆ. ಇನ್ನರ್ ವಾಯ್ಸ್ ಆಫ್ ಭಾರತ್ ಆಂಗ್ಲ ತ್ರೈಮಾಸಿಕ, ವೇದಗಳ ಕುರಿತಾಗಿ ಸಾರಸ. Arise, awake, rediscover Bharat, the true India. ಈ ಕರೆಯೊಂದಿಗೆ ಈ ಪುಸ್ತಿಕೆ ಪ್ರತಿ 3 ತಿಂಗಳು ನಮ್ಮೆಲ್ಲರನ್ನ ತಲುಪಲಿದೆ. ವೇದಗಳ ಸಾರಸತ್ವ, ಆ ಕುರಿತಾಗಿರುವಂತಹ ಎಲ್ಲ ವಿಚಾರ ವಿಮರ್ಶೆ, ಇದರ ಮಾಹಿತಿ ನೀಡುವಂತಹ ಆಂಗ್ಲ ತ್ರೈಮಾಸಿಕ ಇನ್ನರ್ ವಾಯ್ಸ್ ಆಫ್ ಭಾರತ್ ಬಿಡುಗಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ. ಇನ್ನು ಆರ್ಷಧಾರಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಶುಭಾಶಯಗಳ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೇವೆ. ದಯಮಾಡಿ ಸ್ವಾಗತಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಡಿ.ವಿ. ಸದಾನಂದ ಗೌಡ ಅವರು. ಗಳಿಗೆ ವಂದನೆಗಳು. ದಯಮಾಡಿ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಾಗಿ ಕೋರಿಕೆ. ಧರ್ಮ ಜಾಗೃತಿ ಟ್ರಸ್ಟ್ನ ಪರವಾಗಿ, ಉಜ್ಜಯಿನ ಮಹರ್ಷಿ ಸಾಂದೀಪನಿ ವೇದ ವಿದ್ಯಾ ಪ್ರತಿಷ್ಠಾನದ ಪರವಾಗಿ ಆತ್ಮೀಯರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕೃತಜ್ಞತೆಯ ಸಮರ್ಪಣೆ ಇದನ್ನು ಆಗ ಮಾಡಿಕೊಡ್ತಿದ್ದಾರೆ ಧರ್ಮ ಜಾಗೃತಿ ಟ್ರಸ್ಟ್ನ ಸ್ಥಾಪಕ ಅಧ್ಯಕ್ಷರು ವಿದ್ವಾನ್ ಕೃಷ್ಣ ಭಟ್ಟ ಘನಪಾಟಿಯವರು ಮತ್ತು ಭಾಷಣ, ಇಂಗ್ಲಿಶಿನ ಕೀನೋಟ್ ಅಡ್ರೆಸ್. ಈ ದಿಕ್ಸೂಚಿ ಭಾಷಣದ ಮುಖೇನ ನಾವು ಈ ಉದ್ಘಾಟನಾ ಸಮಾರಂಭಕ್ಕೆ ಎಷ್ಟು ಸಂಪದ್ಭರಿತವಾದದ್ದು, ಈ ಕುರಿತಾಗಿ ನಮ್ಮ ಅರಿವು ಎಷ್ಟು ಹೆಚ್ಚಿದರೂ ಅದು ಕಡಿಮೆಯೇ. ಈ ಕುರಿತಾಗಿ ಒಂದು ಅವಲೋಕನ ನಮ್ಮೆಲ್ಲರಿಗೂ ಸಾಧ್ಯವಾಗಲಿದೆ ಈ ಭಾಷಣವನ್ನ, ಈ ನುಡಿಗಳನ್ನ ಆಲಿಸುವ ಮುಖೇನ. ಈಗ ನಿಮ್ಮ ಮುಂದೆ professor and researcher, Vijaya College.
ಕೋರಿಕೆ. ಆತ್ಮೀಯರೇ, ಜ್ಞಾನದ ಸದಾಶಿವ, ಮಂಗಳಕರವೂ ಜ್ಞಾನವರ್ಧನವೂ ಆದ ವೇದ ವಿಚಾರಗಳು ನಮ್ಮ ಅದುವೇ ಆರ್ಷಧಾರ. ಆಗಿ ಆಗ ಮಾಡುತ್ತಿದೆ ಬೆಂಗಳೂರಿನ ಧರ್ಮ ಜಾಗೃತಿ ಟ್ರಸ್ಟ್, ಜೊತೆಯಾಗಿ ನಿಂತಿದೆ ಉಜ್ಜಯಿನಿಯ ಮಹರ್ಷಿ ಸಾಂದೀಪಿನಿ ವೇದ ವಿದ್ಯಾ ಪ್ರತಿಷ್ಠಾನ. 3 ದಿವಸಗಳ ಈ ಜ್ಞಾನೋತ್ಸವಕ್ಕೆ ಹಸಿರು ನಿಶಾನೆ ತೋರುವಂತಹ.